ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ಅಧಿವೇಶನದಲ್ಲಿ ಮಹಾಲಕ್ಷ್ಮಿ ಲೇಔಟ್ನ ಶಾಸಕರಾದಂತಹ ಕೆ ಗೋಪಾಲಯ್ಯನವರು ಸಮಸ್ಯೆಗಳಿಂದಲೇ ತುಂಬಿ ತುಳುಕ್ತಾ ಇರುವಂತಹ ಶಿಕ್ಷಣ ಇಲಾಖೆ ಬಗ್ಗೆ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಆದರೆ ದುರದೃಷ್ಟಕರ, ಈ ದಿನ ವೈಯಕ್ತಿಕ ಕಾರಣಗಳಿಂದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಶಿಕ್ಷಣ ಸಚಿವರು ಈ ದಿನ ಅಧಿವೇಶನದಲ್ಲಿ ಹಾಜರಾಗಿರಲಿಲ್ಲ. ಅವರ ಪರವಾಗಿ ಉನ್ನತ ಶಿಕ್ಷಣ ಸಚಿವರಾದಂತಹ ಸುಧಾಕರ್ ಅವರು ಉತ್ತರವನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಇಲ್ಲಿ ತುಂಬ ಅಂಕಿಅಂಶಗಳು ತುಂಬ ವ್ಯತ್ಯಾಸ ಆಗಿದೆ. ಅತಿಥಿ ಶಿಕ್ಷಕರಾಗಿರ್ಬೋದು ಅಥವಾ ಶಾಲೆಗಳಲ್ಲಿನ ಶಿಕ್ಷಕರಾಗಿರ್ಬೋದು, ಇದೆಲ್ಲ ತುಂಬ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಆದರೂ ಕೂಡ ಇಲಾಖೆಯ ಎಲ್ಲ ಸಮಸ್ಯೆಗಳ ಬಗ್ಗೆ ಸದನದ ಗಮನವನ್ನು ಸೆಳೆದಿದ್ದಾರೆ. ಬನ್ನಿ, ಏನು ಮಾತುಕತೆ ಆಗಿದೆ ನೋಡೋಣ.
ಸನ್ಮಾನ್ಯ ಸಭಾಧ್ಯಕ್ಷ, ಪ್ರಶ್ನೆ ಸಂಖ್ಯೆ 54ನ್ನ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರನ್ನ ಕೇಳಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಶಾಲಾ ಶಿಕ್ಷಣ ಸಚಿವರ ಪರವಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ಉತ್ತರವನ್ನ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷೆ, ಉತ್ತರ ಒದಗಿಸಿದ್ದಾರೆ. ಇದು ಅಸಮರ್ಪಕವಾಗಿದೆ. ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳಲ್ಲಿ ಪ್ರಸ್ತುತ 1ರಿಂದ 5ನೇ ತರಗತಿವರೆಗೆ 30 ವಿದ್ಯಾರ್ಥಿಗಳಿಗೆ ಒಬ್ಬರಂತೆ ಮತ್ತು 6, 7, 8ಕ್ಕೆ 35 ಮಕ್ಕಳಿಗೆ ಒಬ್ಬ ಶಿಕ್ಷಕರಂತೆ ನೇಮಿಸತಕ್ಕಂಥದ್ದು ಇಲ್ಲಿಂದನೂ ನಡ್ಕೊಂಡ್ ಬಂದಿರತಕ್ಕಂಥದ್ದು. ನಾನು ಕೇಳಿರ್ತಕ್ಕಂಥದ್ದು ಬರೀ 4 ಶಾಲೆಗೆ ಕೇಳಿರ್ತಕ್ಕಂಥದ್ದು. 4 ಶಾಲೆಗೆ 56 ಶಿಕ್ಷಕರು ಇಲ್ಲ ಅಂತಂದ್ರೆ ಒಂದು ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ಇನ್ನ 7-8 ಶಾಲೆಗೆ ನಾನು ಕೇಳಿಲ್ಲ. ಪ್ರಮುಖವಾದ ಸುಮಾರು 48-50 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿರ್ತಕ್ಕಂಥ ಶಾಲೆ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯಲ್ಲಿ 8 ಜನ ಶಿಕ್ಷಕರು ಇಲ್ಲ. LKG UKGಗೆ LKGನಲ್ಲಿ 150 ಜನ ಇದ್ದಾರೆ, UKGನಲ್ಲಿ 150 ಜನ ಇದ್ದಾರೆ. ಬರೀ 2 ಶಿಕ್ಷಕರನ್ನ ಮಾತ್ರ ಕೊಟ್ಟಿದ್ದಾರೆ, ಆಯಾಗಳನ್ನ ಕೊಟ್ಟಿಲ್ಲ. ಒಟ್ಟು 56 ಜನ ಶಿಕ್ಷಕರು 4 ಶಾಲೆಗೆ ಇಲ್ಲ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಶಿಕ್ಷಣ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಿದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಇನ್ನ SLC ಹೈಸ್ಕೂಲ್ಗೆ 70 ಮಕ್ಕಳಿಗೆ ಒಬ್ಬರು ಶಿಕ್ಷಕರನ್ನ ಕೊಟ್ರೆ ಯಾವ ರೀತಿ ನಾವು ಫಲಿತಾಂಶವನ್ನ ತರ್ಬೋದು ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕಾಗುತ್ತೆ. 70 ಮಕ್ಕಳಿಗೆ ಒಬ್ಬರು ಶಿಕ್ಷಕರನ್ನ ಕೊಟ್ಟು ಒಂದು ಕೊಠಡಿಯನ್ನ ಕೊಟ್ರೆ ನಮಗೆ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಫಲಿತಾಂಶ ಯಾವ ರೀತಿ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾನು ಕೇಳ ಬಯಸ್ತೇನೆ. ಮತ್ತೆ 24-25ರಲ್ಲಿ ಪ್ರಾಥಮಿಕ ಶಾಲೆಗೆ 35 ಅತಿಥಿ ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದು, ಪ್ರೌಢಶಾಲೆಗೆ 9028 ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದು ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಈ ವರ್ಷ ಪ್ರಾಥಮಿಕ ಶಾಲೆಗೆ 34,027, ಪ್ರೌಢಶಾಲೆಗೆ 9,494 99 ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ, ಉತ್ತರವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಶಾಲೆಗಳು ಪ್ರಾರಂಭ ಆಗಿ 2.5 ತಿಂಗಳು ಕಳೀತಾ ಬಂದಿದೆ.
ಇನ್ನ ಅವ್ರಿಗೆ ಪೇಮೆಂಟ್ ಆಗಿಲ್ಲ, ಟೀಚರ್ಸ್ಗೆ ಪೇಮೆಂಟ್ ಆಗಿಲ್ಲ. ಕೊಡ್ತಕ್ಕಂಥದ್ದು 12,000 ರೂಪಾಯಿ ಕೊಡ್ತಕ್ಕಂಥದ್ದು. BA ಮಾಡಿದ್ದಾರೆ, BSc ಮಾಡಿದ್ದಾರೆ, BCom ಮಾಡಿದ್ದಾರೆ, BEd ಮಾಡಿದ್ದಾರೆ, ಡಬಲ್ ಡಿಗ್ರಿ ಮಾಡಿದ್ದಾರೆ, ಟ್ರಿಪಲ್ ಮಾಡಿದ್ದಾರೆ. ಅವರು ಕೊಡ್ತಾ ಇರ್ತಕ್ಕಂಥದ್ದು 12,000 ಸಂಬಳವನ್ನ ವರ್ಷದಲ್ಲಿ 2 ಬಾರಿ ಮಾತ್ರ ಕೊಡ್ತಾರೆ, ಒಂದು ಡಿಸೆಂಬರ್ ಅಲ್ಲಿ ಮತ್ತೊಂದು ಮಾರ್ಚ್ ಅಲ್ಲಿ. ಅವರು ಮನೆ ಬಾಡಿಗೆ ಕಟ್ತಾರ, ಅವರ ಕುಟುಂಬನ ಸಾಕ್ತಾರ? ಇದು 100-200 ಜನದ ಭವಿಷ್ಯ ಅಲ್ಲ, 45,000 ಅತಿಥಿ ಶಿಕ್ಷಕರ ಭವಿಷ್ಯ ಇವತ್ತು ಅಡಗಿರ್ತಕ್ಕಂಥದ್ದು. ಇದನ್ನ ಪ್ರತಿ ತಿಂಗಳು ಸಂಬಳ ಯಾವ್ದಕ್ಕೆ ಕೊಡಕ್ಕಾಯ್ತಿಲ್ಲ? ಸರ್ಕಾರದಲ್ಲಿ ಹಣ ಇಲ್ವಾ? ಇಲಾಖೆನಲ್ಲಿ ಹಣ ಇಲ್ವಾ?
ಆಯ್ತು ಆಯ್ತು ಹೇಳ್ತಾರೆ.
ಇಲಾಖೆ ಹೇಳ್ತೀನಿ, ಆಮೇಲೆ ಉತ್ತರ ಕೊಡ್ಲಿ, ಆಮೇಲೆ ಉತ್ತರ ಕೊಡ್ಲಿ ಅಧ್ಯಕ್ಷ. ಇದು ನಾನು ಒಬ್ಬನ ಪ್ರಶ್ನೆ ಇಲ್ಲ, 224 ಶಾಸಕರ ಪ್ರಶ್ನೆ ಇದರಲ್ಲಿ ಅಡಗಿದೆ. ನಾನು ಒಬ್ಬಂದು ಸಂಪೂರ್ಣವಾಗಿ ಎಲ್ಲಾ ಶಾಲೆಗಳು ಕೇಳಿಲ್ಲ. ಕೇಳಿರ್ತಕ್ಕಂಥದ್ದು 4 ಶಾಲೆಗಳಲ್ಲಿ 56 ಶಿಕ್ಷಕರಿಲ್ಲ ಅಂತ ಮೇಲೆ ಆ ಶಾಲೆ ಯಾವ ರೀತಿ ನಡೆಯೋದಕ್ಕೆ ಸಾಧ್ಯ? ನಾವು ಆ ಮಕ್ಕಳಿಗೆ ನಾವು ಶಿಕ್ಷಣ ಕೊಡೋದಕ್ಕೆ ಯಾರೇ ಸಾಧ್ಯ ಇದೆ? ಅದ್ರ ಜೊತೆಗೆ ಏನು 44-45 ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಿಸ್ಕೊಂಡಿದ್ದಾರೆ. 12,000 ರೂಪಾಯಿ ಕೊಟ್ಟರೆ ಅವರು ಜೀವನ ಮಾಡೋದಕ್ಕೆ ಸಾಧ್ಯ ಇದೆಯಾ?
ಆಯ್ತು, ಈಗ ಹೇಳ್ತಾರೆ ಬಿಡ್ರಿ ಉತ್ತರ.
ಕನಿಷ್ಠ ವೇತನ ಅನ್ನೋದು 18,000 ರೂಪಾಯಿ ಆದ್ರೂ ಕೊಡ್ಬೇಕಲ್ಲ ಅವ್ರಿಗೆ, ಸರ್ಕಾರ ಕೊಡ್ಬೇಕಲ್ವಾ?
ಆಯ್ತು, ಉತ್ತರ ಹೇಳ್ತಾರೆ.
ಇಲ್ಲಾಂದ್ರೆ ಅವ್ರು ಹೆಂಗೆ ಜೀವನ ನಡೆಸ್ತಕ್ಕಂಥದ್ದು ಹೆಂಗೆ ಅಂತಕ್ಕಂಥದ್ದಕ್ಕೆ ಉತ್ತರವನ್ನ ಕೊಡಬೇಕು.
ಆಯ್ತು,
ಜೊತೆಗೆ ಈ 4 ಶಾಲೆಗಳಲ್ಲಿ LKG UKG ಇಂದ 860 ಮಕ್ಕಳಿದ್ದಾರೆ. 2 ಶಾಲೆನಲ್ಲಿ 150 150, LKG 150, UKG 150 ಇದ್ದಾರೆ. ಮತ್ತೊಂದು ಶಾಲೆನಲ್ಲಿ 150 ಮತ್ತು 136 UKG ಇದ್ದಾರೆ. 4 ಶಾಲೆನಲ್ಲಿ 850 ಮಕ್ಕಳು ಇರ್ತಕ್ಕಂಥದ್ದು. ಅವ್ರಿಗೆ ಊಟದ ವ್ಯವಸ್ಥೆ ಯಾವ ರೀತಿ ಇದೆ ಅಂತಂದ್ರೆ, ಒಂದೊಂದು ಶಾಲೆಗೆ 30 ಜನ ಕೊಡ್ತಾರೆ LKG UKGಗೆ. ಅಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅವ್ರಿಗೆ ಅದು ಊಟ ಕೊಡೋದಿಲ್ಲ. ಆ ಪರಿಸ್ಥಿತಿ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಬಂದಿದೆ. ಕಳೆದ 1.5 ತಿಂಗಳಿಂದ ನಾನು ACS ನ ಒಂದು ಫೋನ್ ಮಾಡಿ ನಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು, 3-4 ಶಾಲೆಗೆ ಭೇಟಿ ಕೊಡಬೇಕು ಅಂದಾಗ ತಕ್ಷಣ ಒಂದು ಡೇಟ್ ಕೊಟ್ಟು ಬಂದ್ರು. ರಶ್ಮಿ ಮಹೇಶ್ ಮೇಡಮ್ ಅವರು ಬಂದು ಆ 4 ಶಾಲೆಗಳಿಗೆ update ಮಾಡಬೇಕು 9, 10ಕ್ಕೆ ಮತ್ತು ಕಾಲೇಜ್ಗೂ ಆಗುವಷ್ಟು ರೂಮನ್ನ ಕಟ್ಟಿಸಿದ್ದೇವೆ. ಶಿಕ್ಷಣ ಇಲಾಖೆ ಅದಕ್ಕೆ 1 ರೂಪಾಯಿ ಹಣ ಕೊಟ್ಟಿಲ್ಲ. ಈಗ ಕಳೆದ ವಾರ ಆ 2 ಶಾಲೆಗಳಿಗೆ update ಮಾಡಿ 9th ಮತ್ತು 10ಗೆ ಮತ್ತು ಕಾಲೇಜ್ಗೂ ಅನುಮತಿ ಕೊಟ್ಟಿದ್ರೆ. ಇದನ್ನ ನಾನು ವಿಶೇಷವಾಗಿ ರಶ್ಮಿ ಮಹೇಶ್ ಅವ್ರನ್ನ ಮತ್ತು ಕಮಿಷನ್ ಅವ್ರನ್ನ ಅಭಿನಂದಿಸ್ತೇನೆ.
ಓಕೆ, ಅವ್ರು ಬಂದು ಹೋಗಿದಾರೆ ಅಂದ್ರೆ ಸರಿ ಆಗ್ತದೆ ಬಿಡಿ, ಸರಿ ಆಗ್ತದೆ
ಅದನ್ನ ಸರಿ ಮಾಡಿದ್ದಾರೆ, 9, 10ಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ನಾನು ಅಭಿನಂದಿಸ್ತೇನೆ.
ಆಯ್ತು ಆಯ್ತು,
ಆದ್ರೆ ಇವತ್ತಿನ ಈ ಪರಿಸ್ಥಿತಿನಲ್ಲಿ ಶಿಕ್ಷಣದಲ್ಲಿ ಲಕ್ಷಾಂತರ ಮಕ್ಕಳು ಇವತ್ತು ಅಲ್ಲ ಇಲ್ಲ ಇಲ್ಲ ಮಾತಾಡೋದಿದೆ
ಅದ್ರ ಚರ್ಚೆ ಅಲ್ಲ, ಪ್ರಶ್ನೆ ಉತ್ತರ. ಗೌರು ಇನ್ನು ಬಹಳ ಜನ ಇದೆ, ಇವತ್ತು ಅವ್ರು ಹೋಗ್ತಾರೆ, ಈಗ ಅವ್ರು ಉತ್ತರ ಹೇಳ್ತಾರ, ಸಮಾಧಾನ ಆಗ್ತಾ ಇದ್ರೆ ಆಮೇಲೆ ಹೇಳುವಂತ್ರಿ.
ಒಂದ್ ನಿಮಿಷ ನಾನು ಹೇಳ್ತೀನಿ ಅಧ್ಯಕ್ಷ, ಅಲ್ಲ ಹೇಳ್ತೀನಿ.
ಅಲ್ಲ, ಹೇಳಿದಿರಿ ಸಾಕಷ್ಟೆಲ್ಲ ಹೇಳಿದಿರಿ.
ಲಕ್ಷಾಂತರ ಮಕ್ಕಳು ಇವತ್ತು ಇನ್ನ ಬೀದಿನಲ್ಲಿದ್ದಾರೆ.
ಆಯ್ತು, ಈಗ ಅದ್ರ ಹೇಳ್ತಾರೆ, ಉತ್ತರ ಹೇಳ್ತಾರೆ ಬಿಡಿ.
ಲಕ್ಷಾಂತರ ಮಕ್ಕಳು, ಸಾವಿರಾರು ಶಾಲೆಗಳಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ.
ಗೋಪಾಲ ಮಂತ್ರಿಗಳೇ ಉತ್ತರ ಹೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಶಾಸಕರು ಕೇಳಿರ್ತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿದೆ.
ಆಯ್ತು, ಹೇಳಿದಾರೆ ಬಿಡಿ.
ಇಲ್ಲಿ ನಾವೇನು ಅದನ್ನು ಅಲ್ಗಳಿತಕ್ಕಂಥದ್ದಿಲ್ಲ. ವಿಶೇಷವಾಗಿ ಅವರ ಕ್ಷೇತ್ರದಲ್ಲಿ ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ಬಹಳ ಉತ್ತಮವಾದಂತಹ ಮೂಲಭೂತ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಯಾವ ರೀತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತದೆ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಹೇಳ್ಬೇಕಾಗುತ್ತೆ. 2020-21ರಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಕುರುಬರಳ್ಳಿ 338 ಜನ ಮಕ್ಕಳಿದ್ರು. ಈಗ ಅಲ್ಲಿ 18 ಮಂಜೂರಾದ ಹುದ್ದೆಗಳಿತ್ತು, ಶಿಕ್ಷಕರ ಹುದ್ದೆ. ಈಗ 481 ಜನ ಆಗಿದ್ದಾರೆ. ಮಂಜೂರಾದಂತಹ ಹುದ್ದೆಗಳ ಸಂಖ್ಯೆ 24. ಅದೇ ರೀತಿ ಕಮಲಾನಗರದಲ್ಲಿ 2020-21ರಲ್ಲಿ 763 ಇತ್ತು, 26 ಜನ ಶಿಕ್ಷಕರ ಹುದ್ದೆ ಇತ್ತು. ಈಗ 1240 ಜನ ಆಗಿದ್ದಾರೆ. ಮಂಜೂರಾದಂತಹ ಹುದ್ದೆ ಈಗ 55 ಆಗಿದೆ. ಈ ರೀತಿ ಕೃಷ್ಣಾನಂದ ನಗರದಲ್ಲೂ ಅಷ್ಟೇ 779 ಇದ್ದಿದ್ದು 1340 ಆಗಿದೆ. ಬಹಳ ಉತ್ತಮವಾದಂತಹ ಸೌಲಭ್ಯ ಸವಲತ್ತನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ನಾನು ಅವ್ರನ್ನ ಮೆಚ್ಕೋಬೇಕಾಗತ್ತೆ. ಅವರು ಸ್ವಂತ ಅವರು ಬೇರೆ ವ್ಯವಸ್ಥೆ ಮಾಡಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತದ್ರ ಜೊತೆಗೆ ಇಡೀ ಬಹುಶಃ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಯಾವ್ದಾದ್ರು ಒಂದು ಶಾಲೆಯಲ್ಲಿ ಕಂಪ್ಯೂಟರ್ಗಳನ್ನ ಕೊಟ್ಟಿರೋದಿದ್ರೆ ಬಹುಶಃ ಮಾನ್ಯ ಶಾಸಕರ ಕ್ಷೇತ್ರದಲ್ಲಿ 350 ಕಮಲಾ ನಗರದಲ್ಲಿ ಕಂಪ್ಯೂಟರ್ ಅನ್ನ ಕೊಟ್ಟು ಮಕ್ಕಳಿಗೆ ಕಂಪ್ಯೂಟರ್ ವಿದ್ಯೆಯನ್ನ ಕೊಡ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತು ಕೃಷ್ಣಾನಂದ KPS ಶಾಲೆಯಲ್ಲಿ ಡಿಜಿಟಲ್ ಲೈಬ್ರರಿ ಜೊತೆಗೆ ರೋಬೋಟಿಕ್ ಲ್ಯಾಬ್ ಅನ್ನು ಮಾಡಿದ್ದಾರೆ. ಇವೆಲ್ಲ ಮಾಹಿತಿ ನಮ್ಮ ಹತ್ರ ಇದೆ, ಇಲಾಖೆಯಲ್ಲೂ ಇದೆ. ಬಹಳ ಉತ್ತಮವಾದಂತಹ ಒಂದು ಪ್ರಯತ್ನ ಸ್ವತಃ ಅವರೇ ಮುತುವರ್ಜಿ ವಹಿಸಿ ಮಾಡಿದ್ದಾರೆ. ಈಗಾಗಲೇ ಇಲಾಖೆಯಲ್ಲೂ ಅಷ್ಟೇ ಅದಕ್ಕೆ ಪಟ್ಟಿಗಳಲ್ಲಿ ಏನು ಈಗ ಕಂಪ್ಯೂಟರ್ ಎಜುಕೇಶನ್ ಬೇಕಾದಂತಹ ಒಂದು ಬದಲಾವಣೆ ತರುವಂತದ್ದಕ್ಕೂ ಗಮನ ಹರಿಸ್ತಾ ಇದ್ದಾರೆ. ಶಿಕ್ಷಕರ ಕೊರತೆ ಏನಾಗಿದೆ, ಪ್ರತಿ ವರ್ಷ ಈ ರೀತಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಈಗ ಇಲಾಖೆಯಲ್ಲಿ ರೇಷನಲೈಸೇಷನ್ ಮಾಡ್ತಾ ಇದ್ದಾರೆ, ಮರು ಹೊಂದಾಣಿಕೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಜಾಸ್ತಿ ಆಗ್ತದೆ.
ಈಗ ಕೌನ್ಸಿಲಿಂಗ್ ನಡೀತಾ ಇದೆ. ಕಾರಣಾಂತರಗಳಿಂದ ನಿಮಗೆ ಗೊತ್ತಿದೆ, ಕೌನ್ಸಿಲಿಂಗ್ ಸ್ವಲ್ಪ ತಡ ಆಗಿ ಕೌನ್ಸಿಲಿಂಗ್ ನಡೀತಾ ಇದೆ. ಈಗ 10,000 ಶಿಕ್ಷಕರನ್ನ ಪ್ರತ್ಯೇಕವಾಗಿ ಇಟ್ಕೊಳ್ತಕ್ಕಂಥದ್ದು ಈಗ ರೇಷನಲೈಸ್ ಈಗ ಸುಮಾರು 25 ಮಕ್ಕಳ ಸಂಖ್ಯೆಗಿಂತ 10,000 ಶಾಲೆಗಳಲ್ಲಿ 25 ಮಕ್ಕಳ ಸಂಖ್ಯೆಗಿಂತ ಕಮ್ಮಿ ಇರ್ತಕ್ಕಂಥ ಶಾಲೆಗಳು ಇವತ್ತು ರಾಜ್ಯದಲ್ಲಿದೆ. ಅದಕ್ಕಾಗಿ ಈ ಮಕ್ಕಳ ಸಂಖ್ಯೆ ಏನು ಇವತ್ತು ಏನೋ ಶಿಕ್ಷಕರ ಮತ್ತು ವಿದ್ಯಾರ್ಥಿ ಏನೋ ಒಂದು ರೇಷಿಯೋ ಇದೆ, 1:30 ಏನಿದೆ, ಅದನ್ನ ಅನುಪಾತದಲ್ಲಿ ಈಗ ಮರುಹೊಂದಾಣಿಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ಇಲಾಖೆಯಲ್ಲಿ ಆಗ್ತಾ ಇದೆ. ಖಂಡಿತ ಏನು ಇವತ್ತು ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಒಂದು ಬೇಡಿಕೆ ಇದೆ, ಅದನ್ನ ಅವರಿಗೆ ಕೊಡ್ತಕ್ಕಂಥದ್ದಕ್ಕೂ ಇಲಾಖೆಯಲ್ಲಿ ಈಗ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಏನು ಅತಿಥಿ ಉಪನ್ಯಾಸಕರ ಸಂಖ್ಯೆ ಕೂಡ ಕಮ್ಮಿ ಇದೆ. ಏನು ಅಲ್ಲಿ ಬೇಡಿಕೆ ಇದೆ ಅದರ ಅನುಗುಣವಾಗಿ ಈಗ ಕಾಯಂ ಶಿಕ್ಷಕರನ್ನ ಕೊಡೋದ್ರ ಜೊತೆಗೆ ಆ ರೀತಿ ಏನಾದರೂ ಸಾಧ್ಯ ಆಗದೇ ಆದ ಪಕ್ಷದಲ್ಲಿ ಅವರಿಗೆ ಅತಿಥಿ ಉಪನ್ಯಾಸಕರನ್ನ ತುಂಬಿಸಿಕೊಂಡು ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ ಇಲಾಖೆಯಲ್ಲಿ ತೀರ್ಮಾನ ಆಗಿದೆ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಏನು ಇವತ್ತು ಅತಿಥಿ ಉಪನ್ಯಾಸಕರ ಒಂದು ಏನು ಅವರ ಒಂದು ರೆಮ್ಯುನರೇಷನ್ ಇದೆ, ಅದರ ವಿಚಾರದಲ್ಲೂ ಅಷ್ಟೇ ಈಗ ಬಹಳಷ್ಟು ಅವರು ಏನೋ ಸ್ಟ್ರೈಕ್ ಮಾಡಿದ್ರು, ಇವೆಲ್ಲ ಮಾಡಿದ್ರು, ಹೋರಾಟ ಮಾಡಿದ್ರು. ಈಗ ಅದನ್ನ ಸುಮಾರು 10,000 ಇತ್ತು, ಬಹಳ ವರ್ಷಗಳಿಂದ ಇತ್ತು, 10,000 ಇದ್ದಿದ್ದು 12,000 ಆಗಿದೆ. ಈಗ ಏನೋ ಪ್ರೈಮರಿ ಸ್ಕೂಲಲ್ಲಿ ಮಾಡ್ತಕ್ಕಂಥದ್ದು 10,500 ಹೈಸ್ಕೂಲಲ್ಲಿ ಇತ್ತು, ಅದನ್ನು 12,500 ಮಾಡ್ತಕ್ಕಂಥದ್ದು. PUCಗೆ 12,000 ಇದ್ದಿದ್ದು 14,000 ಮಾಡ್ತಕ್ಕಂಥದ್ದಾಗಿದೆ. ತಮಗೆ ಗೊತ್ತಿದೆ ಇವತ್ತು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕೊರತೆ ಇದೆ ಅಂತಕ್ಕಂಥದ್ದು. ಸುಮಾರು 40,000ಕ್ಕಿಂತ ಹೆಚ್ಚು, 50,000ಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ರಲ್ಲಿ ಈಗಾಗಲೇ 34,000 ಏನೋ ಅತಿಥಿ ಉಪನ್ಯಾಸಕರನ್ನು ಇಟ್ಕೊಂಡು ಆಗ್ತದೆ. ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ. ಈ ವರ್ಷ ಆಯವ್ಯಯದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನೇಮಕಾತಿ ಮಾಡ್ತಕ್ಕಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಳೆದ 2023-24ರಲ್ಲಿ ಸುಮಾರು 12-13 ಸಾವಿರ ಹೊಸ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಇದನ್ನ ಇವತ್ತು ನಿರಂತರವಾಗಿ ಇದನ್ನ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇದರಲ್ಲಿ ಯಾವುದೇ ರೀತಿ ರಾಜಿ ಆಗ್ತಕ್ಕಂಥದ್ದಿಲ್ಲ. ಈಗ ಕಳೆದ ನಿಮಗೆ ಗೊತ್ತಿದೆ, ವಿವೇಕ ಶಾಲೆಗಳು ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು. ಆದ್ರೆ ಕೊಠಡಿಗಳು, ಅದೇ ಕೊಠಡಿಗಳು. ಆದ್ರೆ ಅದನ್ನು ಪೂರ್ಣ ಮಾಡಿದ್ದು, ಅದಕ್ಕೆ ಅನುದಾನ ಒದಗಿಸ್ಕೊಟ್ಟಿದ್ದು ನಮ್ಮ ಸರ್ಕಾರ ಬಂದ್ಮೇಲೆ ಅವೆಲ್ಲ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ನಾನು ವಿಷಯ ಹೇಳ್ತೀನಿ ನಿಮ್ಗೆ.
ಅಲ್ಲ ಮಂತ್ರಿಗಳೇ, ಒಂದ್
ಈಗ 2 ವರ್ಷದಲ್ಲಿ ನಾನು
ಒಂದ್ ನಿಮಿಷ.
ನಿಮಿಷ, ಒಂದ್ ನಿಮಿಷ ಸರ್.
ವಿವೇಕ ಶಾಲೆ ಕೊಠಡಿಗಳನ್ನ ನಾವೇ ನಮ್ಮ ಸರ್ಕಾರ ಕಟ್ಟಿದ್ರೆ ಅದು ನಮ್ಮ ಸರ್ಕಾರ ಇದ್ದಾಗ ಮುಗಿದವು.
ವಿವೇಕ ಶಾಲಾ ಕೊಠಡಿಗೆ ಬಜೆಟ್ ಅಲ್ಲಿ 500 ಕೋಟಿ ರೂಪಾಯಿ ಇಟ್ಟು ಬಜೆಟ್ ಅಲ್ಲಿ ಅದು ಇಂಪ್ಲಿಮೆಂಟೇಷನ್ ಆಗಿರುತ್ತೆ
ನೋಡಿ ಪುಂಜಾವ್ರೆ, ಬಜೆಟ್ ಅಲ್ಲಿ ಇತ್ತು. ನಾನು ನನ್ನ ಕ್ಷೇತ್ರದ ಹೇಳ್ತಾ ಇದ್ದೀನಿ, ಯಾವತ್ತು ಪೂರ್ಣ ಆಯ್ತು, ಯಾವಾಗ ಆಯ್ತು, ಅದಕ್ಕೆ ಅನುದಾನ ಯಾವತ್ತು ಕೊಡ್ಬೇಕು? ನೀವು ಬಜೆಟ್ ಅಲ್ಲಿ ಇಟ್ಟಿದ್ರಿ ಅಷ್ಟೇ, ಪೇಪರ್ ಮೇಲೆ ಇಟ್ಟಿದ್ರಿ. ಆದ್ರೆ ಅದು ಖರ್ಚಾಗೋದು ಯಾವಾಗ? ಖರ್ಚು ಹಣ ಯಾರು ಒದಗಿಸ್ಬೇಕು?
ನಿಮ್ಮಲ್ಲಿ ಲೇಟ್ ಆಗಿರ್ಬೋದು,
ಸರ್. ಎಲ್ಲ ಕಡೆಯಲ್ಲೂ ಬಜೆಟ್ ಅಲ್ಲಿ
ಇದೆಲ್ಲ ಇದು ಇದು
ನಮ್ಮಲ್ಲಿ ಆನ್ ಟೈಮ್ ಬಂದಿದೆ,
ಸರ್ ಅದೊಂದು
ವ್ಯವಸ್ಥೆಯಲ್ಲಿ
ಬಜೆಟ್ ಇಟ್ರೇನದು
ಸರ್ ಅದ
ಹಣ ಕೊಟ್ಟಿತ್ತು.
ಸಿಸ್ಟಮ್ ಅಲ್ಲಿ ಹಣ ಇಟ್ಟರೆ ಅದು ಖಜಾನೆಯಲ್ಲಿ ಹಾಗೆ
ಮಂತ್ರಿಗಳೇ, ಬಜೆಟ್ ನಲ್ಲಿ ಇಟ್ರೆ
ಸರ್ ಇಲ್ಲ,
ಇರೋದಿಲ್ಲ.
ಗ್ರಾಂಟ್ ಆದಂಗೆ ಇಲ್ಲ ಅದು.
ಬಜೆಟ್ ಅಲ್ಲೇ 500 ಕೋಟಿ ರೂಪಾಯಿ ಪ್ರತಿ ವರ್ಷ ಇಡೋದು ಅಂತ ಹೇಳಿ ವಿವೇಕ ಶಾಲಾ ಕೊಠಡಿ
ನೀವು ಘೋಷಣೆ ಮಾಡಿದೀರಾ, ನೀವು
ಇಲ್ಲ ಸರ್,
ಯೋಜನೆ ಅನುಷ್ಠಾನ ಆಗಿರುತ್ತೆ ಸರ್ ಅದು.
ವಿವೇಕ ಕೊಠಡಿ ಅಂತ ಘೋಷಣೆ ಮಾಡಿದೀರಾ,
ಯಾಕಂದ್ರ
ಬಜೆಟ್ ಒಳಗೆ ಇಟ್ಟಿದ್ರೆ ಬಜೆಟ್
ಮಾಡ್ತಕ್ಕಂಥ ಪೂರ್ಣ ಆದ್ಮೇಲೆ ಅದನ್ನ ಪೇಮೆಂಟ್
ಕ್ವಶನ್ ಅವರದು
ಅಲೋಕೇಶನ್ ಆಗಿತ್ತಾ ಇಲ್ಲ ಹೇಳಿ.
ಮಾಡುವಂತ
ನೀವು ಕೆಲಸನೂ ಸ್ಟಾರ್ಟ್ ಆಗಿತ್ತು, ಬಜೆಟ್ ಅಲೋಕೇಶನ್ ಆಗಿ ಗ್ರಾಂಟನ್ನು ಇಟ್ಟಿದ್ರು. ಆ ಗ್ರಾಂಟ್
ಆಯೋಗದಲ್ಲಿ ಘೋಷಣೆ ಮಾಡುವಂತದ್ದು ಆ ಫೈನಾನ್ಷಿಯಲ್ ಇಯರ್ ಖರ್ಚಾದ್ರೆ ಖರ್ಚಾದಂಗೆ, ಇಲ್ಲ ಅಂದ್ರೆ ಅದು ಮುಂದುವರಿಯಿಲ್ಲ.
12ನೇ ಇಸ್ವಿಯಿಂದ ಇದ್ದಿತ್ತು RMS building, RMS ಇರಲಿಲ್ಲ ಕೇಂದ್ರ ಸರ್ಕಾರದ್ದು.
ಎಲ್ಲಾ ಸರ್ಕಾರಗಳು sir
ನಾವು ವಿವೇಕ ಕೊಠಡಿಯ ಆಧಾರದ ಮೇಲೆ ಅದನ್ನು ಇಟ್ವಿ ಬಜೆಟ್ ನಲ್ಲಿ ನಾವು.
ಅದು ಇದು ನಿರಂತರ, it's continuous process ಇದು. ಈಗ ನೀವೇನ್ ಕಮಿಟ್ಮೆಂಟ್ ಮಾಡ್ತೀರಾ ಅದನ್ನ ಪೂರೈಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. ಈಗ ನಾಳೆ ನಾವೇನಾದ್ರೂ ಕಮಿಟ್ಮೆಂಟ್ ಕೊಟ್ಟಿರ್ತೀವಿ, ಅದು ಆನ್ ಗೋಯಿಂಗ್ ಇದ್ರೆ ಅದು ನೆಕ್ಸ್ಟ್ ಬರ್ತಕ್ಕಂಥದ್ದು ಅಥವಾ ಮುಂದೆ ಯಾರು ಅದು ಜವಾಬ್ದಾರಿ ಹೊತ್ಕೊಳ್ತಾರೆ ಮಾಡುವಂಥದ್ದು ಸಹಜ ಪ್ರಕ್ರಿಯೆ. ನಾನು ನಿಮ್ಗೆ ಗಮನಕ್ಕೆ ತಂದಿದ್ದೆ, ಯಾಕಂದ್ರೆ ಮಾನ್ಯ ಗೋಪಾಲಯ್ಯನವರು ಬಹಳಷ್ಟು ಮುತುವರ್ಜಿ ವಹಿಸಿ ಮಾಡಿರ್ತಕ್ಕಂಥದ್ದು. ಖಂಡಿತ ಅವ್ರು ಹೇಳಿರ್ತಕ್ಕಂಥ ವಿಚಾರ ನಾವು ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ, ರ್ಯಾಷನಲೈಸ್ ಮಾಡ್ತಾ ಇದೀವಿ. ಅವರ ಬೇಡಿಕೆ ಏನು, ಶಿಕ್ಷಕರ ಬೇಡಿಕೆ ಏನಿದೆ ಅದನ್ನು ಪೂರೈಸ್ತಕ್ಕಂಥದ್ದಕ್ಕೆ ನೀವೇ ಹೇಳಿದ್ರಿ ಇವತ್ತು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ರು ಅಂತಕ್ಕಂಥದ್ದು, ಖಂಡಿತ ಅದನ್ನ ಪೂರೈಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ.
ಓಕೆ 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 ಸರಿ ಗೋಪಾಲಯ್ಯ, ಧನ್ಯವಾದಗಳು. ತಾವು ಬಹಳ ಮುತುವರ್ಜಿ ವಹಿಸಿ ಮಾಡಿದ್ದಕ್ಕೆ ಮಂತ್ರಿಗಳು ಹೇಳಿದ್ದಾರೆ, ಮಾಡಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ, ಇದಕ್ಕೆ ಸಂಬಂಧಪಟ್ಟಂಗೆ
ಈಗ ಮಂತ್ರಿಗಳೇ, ಈಗ ಗುತ್ತಿಗೆ ಶಿಕ್ಷಕರ ಸಂಖ್ಯೆಗನುಗುಣವಾಗಿ ಅವ್ರಿಗೆ ಜಾಸ್ತಿ ಮಾಡಬೇಕು ಅಂತ ಅವ್ರ ಪ್ರಶ್ನೆ ಇರೋದು.
ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ.
ಅದಕ್ಕೊಂದು ಉತ್ತರ ಹೇಳ್ಬಿಡ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಸಂಖ್ಯೆಗನುಗುಣವಾಗಿ ಕೊಡ್ತೀವಿ ಅಂತ ಹೇಳಿ ಸ್ವಲ್ಪ ಉತ್ತರ ಹೇಳಿ ಗುತ್ತಿಗೆ ಶಿಕ್ಷಕರಲ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ಇತ್ ಕಡೆ ಗಮನ ಕೊಡಿ ಸಭಾಧ್ಯಕ್ಷರೇ. LKG UKGಗೆ ನಾವು ಅಡ್ಮಿಷನ್ ಮಾಡ್ಕೊಳಕ್ಕಾಗಲ್ಲ, ಅಲ್ಲಿ ಕ್ಯೂ ನಿಂತ್ಕೊಂಡು ಅಡ್ಮಿಷನ್ ಆಗಿದ್ದಾರೆ ಮಕ್ಕಳು. ಆ ಮಕ್ಕಳಿಗೆ ಟೀಚರ್ಸ್ ಕೊಟ್ಟಿಲ್ಲ.
ಅಲ್ಲ, ಈಗ ಜಾಸ್ತಿ ಮಾಡಿಕೊಡ್ತೀವಿ ಅಂತ ಹೇಳಿ
70 70 ಜನ 80 ಜನ ಹಾಕ್ಬಿಟ್ಟು ಒಂದು ರೂಮಲ್ಲಿ ಕುಂಡ್ರಸದ ಮಕ್ಕಳನ್ನ. ಒಂದೊಂದು ಶಾಲೆನಲ್ಲಿ LKG UKGಗೆ 150 150 ಮಕ್ಕಳಿದ್ದಾರೆ. ಆ ಮಕ್ಕಳ ಗತಿ ಏನಾಗಬೇಕು? ನಾವು ಅಲ್ಲಿಂದ ಫೌಂಡೇಶನ್ ಕೊಟ್ಟಲ್ವಾ ಅವ್ರು ಮುಂದೆ ವಿದ್ಯಾವಂತರಾಗ್ತಕ್ಕಂಥದ್ದು LKG UKG ನಲ್ಲಿ. ಆಮೇಲೆ ಅವ್ರಿಗೆ ಆಹಾರ ಕೊಡ್ತಕ್ಕಂಥದ್ದು ಬರೀ 30 ಜನ ಕೊಡ್ತಾ ಇದ್ದೀರಾ. 30 ಜನಕ್ಕೆ ಒಂದೊಂದು ಶಾಲೆಗೆ 30 ಜನಕ್ಕೆ ಮಾತ್ರ ಕೊಡ್ತಾ ಇದ್ರೆ LKG UKGಗೆ. ಬೇರೆ ಶಾಲೆ ರೀತಿ ಅದನ್ನ ಹೋಲಿಸತಕ್ಕಂಥದ್ದು ಸರಿಯಲ್ಲ. ನೀವೊಂದು lab, e library, book library, science lab, robot lab, ಇವೆಲ್ಲ ಸೌಕರ್ಯಗಳನ್ನ, ಅತ್ಯಾಧುನಿಕ ಶೌಚಾಲಯಗಳನ್ನ ಆ ಸ್ಕೂಲ್ನ ಕ್ಲೀನ್ ಮಾಡೋದು ಹೆಂಗೆ? 2,500 ಮಕ್ಕಳಿರ್ತಕ್ಕಂಥ ಶಾಲೆನ ಕ್ಲೀನ್ ಮಾಡೋದಕ್ಕೆ ಯಾರು ಕೊಟ್ಟಿದ್ದೀರಾ?
ಅಲ್ಲ, ತಾವೆಲ್ಲ ಮಾಡಿದ್ದೀರಿ ಗೋಪಾಲಯ್ಯರೇ.
ಇದೆಲ್ಲ
ಸಭಾಧ್ಯಕ್ಷರೇ,
ತಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಭೇಟಿ ಕೊಟ್ಟಾರ ಅಂತ ಹೇಳಿದ್ರಿ.
ಭೇಟಿ ಕೊಟ್ಟಿದ್ದಾರೆ, ಅಧ್ಯಕ್ಷರು ಅನುಮತಿಯನ್ನು ಕೊಟ್ಟು ಅಭಿನಂದಿಸ್ತೇನೆ.
ಈಗ ನೀವು
ಆದ್ರೆ ಇದು ಒಂದು ದಿನದ ಸಮಸ್ಯೆ ಅಲ್ಲ. ನೀವು ಆ ಶಾಲೆಗಳಿಗೆ ಭೇಟಿ ಕೊಟ್ಟು ಮೂಲಭೂತ ಸೌಕರ್ಯ ಸಂಪೂರ್ಣವಾಗಿ ಕೊಟ್ಟಿದ್ದೇವೆ. ನಿಮ್ಮ ಇಲಾಖೆಗೆ ಒಂದು 50ರಿಂದ 60 ಕೋಟಿಯಷ್ಟು ಹಣವನ್ನ ಬೇರೆ ಇದರಿಂದ ಕ್ರೋಢೀಕರಿಸಿ ಕಟ್ಟಡಗಳನ್ನು ಕಟ್ಟಿಸಿದ್ದೇವೆ. 1 ರೂಪಾಯಿ ಶಿಕ್ಷಣ ಇಲಾಖೆ ಕೊಟ್ಟಿಲ್ಲ. ಇಷ್ಟಾದ್ರೂ ನಮಗೆ ನಾವು ಕೇಳ್ತಾ ಇರ್ತಕ್ಕಂಥದ್ದು, ಆ ಮಕ್ಕಳಿನ ವಿದ್ಯಾಭ್ಯಾಸಕ್ಕೆ ಟೀಚರ್ಸ್ಗಳನ್ನ ಕೊಡಬೇಕು, ಆಯಾಗಳನ್ನ ಕೊಡಬೇಕು. ಆ ಸ್ಕೂಲ್ ಕ್ಲೀನಿಂಗ್ ಕೊಡದೆ ಹೋದ್ರೆ ಯಾವ ರೀತಿ ನಡೆಸ್ತಕ್ಕಂಥದ್ದು?
ಈಗ ಮಾನ್ಯ ಸಭಾಧ್ಯಕ್ಷ, 2020-21ರಿಂದ ಯಾವ ರೀತಿ ಅಲ್ಲಿ ಸಂಖ್ಯೆ ಹೆಚ್ಚಾಯಿತು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಯಾಕೆ ಕೊಟ್ಟಂದ್ರೆ, ಇದು ಬಹಳ ದೊಡ್ಡ ಮಟ್ಟದಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಗ್ರೋತ್ ಇದೆ, ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಅದರ ಅನುಗುಣವಾಗಿ ಖಂಡಿತ ನಾವು ಅವರಿಗೆ ಊಟ ಕೊಡ್ತಕ್ಕಂಥದ್ದಿದೆ. ಖಂಡಿತ ನಾನು ಇಲಾಖೆಯಲ್ಲಿ ಅವರಿಗೆ ಹೇಳಿ ಯಾವ ಮಕ್ಕಳ ಒಂದು ಸಂಖ್ಯೆಗೆ ಅನುಗುಣವಾಗಿ ಮಕ್ಕಳಿಗೆ ಊಟ ಕೊಡಿಸ್ತಕ್ಕಂಥದ್ದಕ್ಕೆ ಅವರಿಗೆ ಸೂಚನೆ ಕೊಟ್ಟು ಇಲಾಖೆಯಲ್ಲಿ ಅದನ್ನು ಮಾಡಿಸುವಂಥದ್ದನ್ನು ಮಾಡಿಸ್ತೇವೆ.
ಮಾಡ್ತಾರೆ. ಓಕೆ
ಒಂದ್ ನಿಮಿಷ ದಯವಿಟ್ಟು.
ಚನ್ನಬಸಪ್ಪ, ನೆಕ್ಸ್ಟ್ ಚನ್ನಬಸಪ್ಪ ಸರ್, ಸಾಕು ಸಾಕು ಚನ್ನಬಸಪ್ಪ.
ಅದರಿಂದ ಈಗ ಅಲ್ಲಿ ಶೌಚಾಲಯ ಕ್ಲೀನ್ ಮಾಡುವಂಥದ್ದು ಮತ್ತೊಂದ್ರ ಬಗ್ಗೆ ನಾನು ಮೊನ್ನೆ ವಿಧಾನ ಪರಿಷತ್ತಲ್ಲೂ ಇದೇ ಪ್ರಶ್ನೆ ಉದ್ಭವ ಆಯಿತು. ಮೊನ್ನೆ ಅವತ್ತು ನಮ್ಮ ಶಾಲಾ ಶಿಕ್ಷಣ ಮಂತ್ರಿಗಳು ಅದನ್ನ ಉತ್ತರ ಕೊಡ್ತಾ ಇದ್ರು. ಅಲ್ಲೂ ಅಷ್ಟೇ, ಅಲ್ಲೂ ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ವಿಚಾರಗಳು ಬಂತು. ಬಹುಶಃ ನಾನು ಅವ್ರ ಗಮನಕ್ಕೆ ತರ್ತೀನಿ, ಯಾಕಂದ್ರೆ ನನಗಿಂತ ಹೆಚ್ಚು ಮಾಹಿತಿ ಅವ್ರು ನಿಮ್ಗೆ ಕೊಡಬಲ್ಲರು. ನಾನು ಶಾಲಾ ಶಿಕ್ಷಣ ಸಚಿವರು ಇವತ್ತು ಬೇರೆ ತುರ್ತು ಏನೋ ಒಂದು ಸಮಸ್ಯೆ, ಫ್ಯಾಮಿಲಿ ಏನೋ ಸಮಸ್ಯೆ ಆದ್ರಿಂದ ಅವ್ರು ಬರಲಿಲ್ಲ. ನಾನು ಅವ್ರ ಪರವಾಗಿ ಉತ್ತರ ಕೊಡ್ತಾ ಇದ್ದೀನಿ. ಖಂಡಿತ ನೀವು ಹೇಳ್ತಾ ಇರ್ತಕ್ಕಂಥ ವಿಚಾರ ಅವ್ರ ಗಮನಕ್ಕೆ ತಂದು ಪ್ರತ್ಯೇಕವಾಗಿ ತಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳ್ತೀನಿ.
ಓಕೆ.